ಈ ಎರಡು ಸಾವಿರದ ಇಪ್ಪತ್ತಾರರ ಕುಂಭರಾಶಿಯವರ ಭವಿಷ್ಯವಾಣಿ ಹೇಗಿದೆ ನೋಡೋಣ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಕಾಲಿಡ್ತಾ ಇದ್ದಾಗೆ, ಅದರಲ್ಲೂ ವಿಶೇಷವಾಗಿ ಯುಗಾದಿ ಹಬ್ಬ ಕಳೆದ ನಂತರ ಕೂಡ ಮೊದಲಾರ್ಧದಲ್ಲೂ ಕೂಡ ಆಗಸ್ಟ್, ನವೆಂಬರ್, ಡಿಸೆಂಬರ್, ಫೆಬ್ರವರಿ ಮತ್ತು ಏಪ್ರಿಲ್ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆ ಸಾಲಗಳನ್ನು ತೀರಿಸ್ತಕ್ಕಂತಹ ವರ್ಷ ಅಂತ ಕರಿತೀವಿ. ಏನು ಸಾಲ ಮಾಡಿದ್ದೀರೋ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಷ್ಟಪಟ್ಟು ದುಡಿರಿ. ಆದರೆ ಕುಂಭರಾಶಿಯವ್ರಿಗೆ ಏನಪ್ಪ ಅಂತಂದರೆ, ಏನು ಸವಾಲುಗಳಿದ್ದಾವೆ, ಹಳೆಯ ಸಂಕಲ್ಪಗಳು ಏನಿದ್ದಾವೆ ಅವನ್ನೆಲ್ಲ ತೀರಿಸ್ಕೊಳ್ಳಿ. ಅದರಲ್ಲೂ ನೀವು ಕೆಲವರನ್ನು ಮಾತ್ರ ನಂಬಬೇಕಾಗ್ತದೆ. ಕುಂಭರಾಶಿಯವರು ಅತ್ಯಂತ ಬುದ್ಧಿಶಾಲಿಗಳು, ಅದು ನೀವು ನೀವೇ ಕಂಡುಹಿಡ್ಕೊಂಡ್ಬಿಡ್ತೀರ. ಹಾಗಾಗಿ ಸಣ್ಣ ಪುಟ್ಟ ವಿಷಯಗಳು ಕೂಡ ನೀವು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಕುಂಭರಾಶಿಯವರು. ಹಾಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಗಿದ್ರೆ ಪರಿಹಾರ ಏನು ಕುಂಭರಾಶಿಯವರಿಗೆ ಅಂತಂದರೆ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಬರ್ತಾ ಇದೆ. ಆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಏನು ಹೊಸ ವರ್ಷ, ಹೊಸ ಹೊಸ ಭರವಸೆಗಳೊಂದಿಗೆ ಮುನ್ನುಗ್ಗೋದೇ ಹೊಸ ವರ್ಷ ಅಂತ ಕರಿತೀವಿ. ಈ ವರ್ಷ ಆಯ್ತಪ್ಪ, ಮುಂದಿನ ವರ್ಷನಾದರೂ ಒಂದು ಕೆಲಸವನ್ನು, ಈ ಉದ್ಯೋಗವನ್ನು ಅಥವಾ ಹಣಕಾಸನ್ನು ಅಥವಾ ಯಾವುದಾದ್ರೂ ಖರೀದಿ ಯೋಗವನ್ನು ನಾನು ಭರವಸೆಯೊಂದಿಗೆ ಮಾಡ್ತೇನೆ ಅಂತ ಮುನ್ನುಗ್ಗೋದೇ ಹೊಸ ವರ್ಷದ ಭರವಸೆಗಳು ಅಂತ ಕರಿತೀವಿ. ಈ ಹೊಸ ಹೊಸ ಭರವಸೆಗಳು ಕೆಲವರಿಗೆ ಈಡೇರ್ತವೆ, ಕೆಲವರಿಗೆ ಮುಂದಕ್ಕೆ ಹೋಗ್ತವೆ, ಅದು ಈಡೇರುವ ಸಂದರ್ಭ ಬರೋದಿಲ್ಲ. ಕೆಲವರಿಗೆ ಶ್ರಮವಿಲ್ಲದೆ ಅವರ ಹತ್ರಕ್ಕೆ ಬರುತ್ತೆ. ಇನ್ನು ಕೆಲವರು ಅತ್ಯಂತ ಶ್ರಮ ಪಟ್ಟರೂ ಕೂಡ ಅದರ ತಕ್ಕ ಶ್ರಮಕ್ಕೆ ತಕ್ಕಂಥ ಪ್ರತಿಫಲಗಳು ಸಿಗೋದಿಲ್ಲ. ಹೀಗೆ ನಮಗೆ ಅನುಕೂಲಕರವಾಗಿರ್ತಕ್ಕಂಥ ವರ್ಷ ಮಾಸ ಯಾವುದು, ಪ್ರತಿಕೂಲಕರವಾಗಿರ್ತಕ್ಕಂಥ ವರ್ಷ ಮಾಸ ಯಾವುದು ಎಲ್ಲವನ್ನು ತಿಳಿಯೋದೇ ಭವಿಷ್ಯವಾಣಿ. ಈ ಎರಡು ಸಾವಿರದ ಇಪ್ಪತ್ತಾರರ ಕುಂಭರಾಶಿಯವರ ಭವಿಷ್ಯವಾಣಿ ಹೇಗಿದೆ ನೋಡೋಣ. ಈ ವರ್ಷ ಕುಂಭರಾಶಿಯವರಿಗೆ ಕೌಟುಂಬಿಕವಾಗಿ, ವೈವಾಹಿಕವಾಗಿ, ಪ್ರೇಮ, ಹಣಕಾಸು, ವೃತ್ತಿರಂಗದಲ್ಲಿ ಯಾವ ಯಾವ ಬದಲಾವಣೆಗಳನ್ನು ತರ್ತಾ ಇದೆ. ಹಾಗೆ ಈ ವಿವಾಹಿತರಿಗೆ ಸಂತಾನ ಯಾರಿಗಾಗಿಲ್ಲ ಆ ವಿವಾಹಿತರಿಗೆ ಸಂತಾನ ಭಾಗ್ಯ ಇದೆಯಾ, ಅಥವಾ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರಿಗೆ ಕಂಕಣ ಭಾಗ್ಯ ಇದೆಯಾ ಅವಿವಾಹಿತರಿಗೆ ಅಂತ ನೋಡೋಣ. ಈ ಮೊದಲು ಕುಂಭರಾಶಿಯವರ ಬಗ್ಗೆ ಹೇಳೋದಾದರೆ, ನೀವು ಹೋದ ವರ್ಷ ಅಥವಾ ಎರಡು ವರ್ಷದಿಂದ ಬಹಳಷ್ಟು ಕಷ್ಟಪಟ್ಟಿದ್ದೀರಿ. ಶನಿ ನಿಮ್ಮ ರಾಶಿಯಿಂದ ಬಿಡುಗಡೆಯಾಗಿ ಶನಿ ರಾಶಿ ಶನಿ ಮೀನರಾಶಿಗೆ ಬಂದಿದ್ದಾರೆ. ಮೀನರಾಶಿಯಲ್ಲಿದ್ದರೂ ಕೂಡ ಕುಂಭರಾಶಿಯವರಿಗೆ ಪ್ರಭಾವವನ್ನು ಎರಡು ವರ್ಷದಿಂದ ಬೀರ್ತಾ ಇದ್ದಾರೆ. ಸಾಡೆ ಸಾತಿಯಾಗಿ ಮೀನರಾಶಿಯಲ್ಲಿದ್ದರೂ ಕೂಡ ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದೀರಿ. ಅದರಿಂದ ತುಂಬ ಕಷ್ಟಪಟ್ಟಿದ್ದೀರಿ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು. ಆದರೆ ಎರಡು ಸಾವಿರದ ಇಪ್ಪತ್ತಾರು ಕಾಲಿಡ್ತಾ ಇದ್ದಾಗೆ ಅದರಲ್ಲೂ ವಿಶೇಷವಾಗಿ ಯುಗಾದಿ ಹಬ್ಬ ಕಳೆದ ನಂತರ ಕೂಡ ಮೊದಲಾರ್ಧದಲ್ಲೂ ಕೂಡ ಅದೃಷ್ಟದರ ದಾಯಕವಾಗಿರ್ತಕ್ಕಂಥ ವರ್ಷ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ. ಹಾಗಿದ್ರೆ ಕುಂಭರಾಶಿಯವರಿಗೆ ಯಾವ ಯಾವ ತಿಂಗಳು ಅನುಕೂಲಕರವಾಗಿದೆ ಅಂತ ಹೇಳೋದಾದರೆ ಆಗಸ್ಟ್, ನವೆಂಬರ್, ಡಿಸೆಂಬರ್, ಫೆಬ್ರವರಿ ಮತ್ತು ಏಪ್ರಿಲ್. ಫೆಬ್ ಏಪ್ ಫೆಬ್ರವರಿ, ಏಪ್ರಿಲ್, ನವೆಂಬರ್, ಆಗಸ್ಟ್ ಎಲ್ಲವೂ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂತಹ ತಿಂಗಳು ಅಂತ ಹೇಳ್ತೇವೆ. ಆ ತಿಂಗಳಲ್ಲಿ ನೀವೇನಾದರೂ ಕೆಲಸ ಮಾಡಿ ಅದು ಕೈ ಹಿಡಿಯುತ್ತೆ ನಿಮಗೆ. ಹಾಗಿದ್ರೆ ಈ ಗುರು ವರ್ಷಾರ್ಧದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಶನಿ ಭಗವಂತ ನಿಮ್ಮ ರಾಶಿಯಿಂದ ಮೊದಲನೇ ಮನೆಯಾಗಿರ್ತಕ್ಕಂಥ ಮೀನರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾನೆ. ರಾಹು ಕೇತು, ರಾಹು ಕುಂಭರಾಶಿಗೆ ನವೆಂಬರ್ ಇಪ್ಪತ್ತೈದರ ನಂತರ, ಕೇತು ಇಪ್ಪತ್ತೈದರ ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ ಇದೆ. ಈ ಗ್ರಹಗಳ ಸಂಚಾರದಿಂದ ಕುಂಭರಾಶಿಯವರು ಹೇಗಿದೆ, ನಿಮಗೆ ಗುರು ಒಳ್ಳೆಯ ಸ್ಥಾನ, ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ. ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದಾಗಿಂದ ಈ ಕುಂಭರಾಶಿಯವರಿಗೆ ಗುರು ಭಾಗ್ಯಸ್ಥಾನದಲ್ಲಿ ಬಂದಾಗ ವೃತ್ತಿರಂಗದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಒಳ್ಳೊಳ್ಳೆ ಕೆ ಒಳ್ಳೊಳ್ಳೆ ಕೆಲಸಗಳಾಗ್ತವೆ. ಹಾಗೆ ಬಡ್ತಿ ಸಿಗ್ತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನು ಪಡ್ತಕ್ಕಂಥದ್ದು ಎಲ್ಲವನ್ನ ಲಭಿಸ್ತೀರಿ. ಅಥವಾ ಹೊಸ ಹೊಸ ಯೋಚನೆಗಳು, ನಾನು ಈ ಕೆಲಸ ಬಿಟ್ಟು ಇನ್ನೂ ಹೊಸ ನನಗೆ ಕೆಲಸ ಸಿಗ್ತಾ ಇದೆ ಅಂತ ಯಾರು ಪ್ರಯತ್ನ ಪಟ್ಟಿದ್ದೀರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಈ ಎರಡು ಸಾವಿರದ ಇಪ್ಪತ್ತಾರು ಆ ಎಲ್ಲ ಕೆಲಸಗಳು ನನಸಾಗುವಂತಹ ಸಂದರ್ಭ ಕುಂಭರಾಶಿಯವರಿಗೆ. ಹಾಗೆ ಸ್ವಂತ ಉದ್ಯಮ ಮಾಡ್ತಕ್ಕಂಥವರು, ಪಾಲುದಾರಿಕೆಯಲ್ಲಿ ಇರ್ತಕ್ಕಂಥವರು, ಅವ್ರಿಗೂ ಕೂಡ ಒಳ್ಳೆಯವಾದಂಥ ವರ್ಷ ಎರಡು ಸಾವಿರದ ಇಪ್ಪತ್ತಾರು. ಒಳ್ಳೆಯ ಉದ್ಯೋಗ, ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ಗುರು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ನಡೆಸ್ಕೊಡ್ತಾರೆ. ಇನ್ನು ಹಣಕಾಸಿನ ಸ್ಥಿತಿ, ಹಣಕಾಸಿನ ಸ್ಥಿತಿ ನಿಮಗೆ ಸಮತಟ್ಟಾಗಿರ್ತದೆ. ಆದಾಯ ಮೂಲಗಳಿಂದ ಎಲ್ಲದರಲ್ಲೂ ನಿಮಗೆ ಆದಾಯ ಬರ್ತದೆ. ಆ ಹಣಕಾಸು ನಿಮಗೆ ನೀವು ಹೋದ ವರ್ಷ ಏನು ಕಷ್ಟಪಟ್ಟಿದ್ದೀರಿ, ಸಾಲ ಸೋಲುಗಳನ್ನು ಮಾಡಿಕೊಂಡು ನಾ ಎಲ್ಲದರಲ್ಲೂ ಕಷ್ಟಪಟ್ಟಿದ್ದೀರಿ ಕುಂಭರಾಶಿಯವರು. ಈಗ ಮೀನರ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆ ಸಾಲಗಳನ್ನು ತೀರಿಸ್ತಕ್ಕಂತಹ ವರ್ಷ ಅಂತ ಕರಿತೀವಿ. ಏನು ಸಾಲ ಮಾಡಿದ್ದೀರೋ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಷ್ಟಪಟ್ಟು ದುಡಿರಿ. ಆದರೆ ಕುಂಭರಾಶಿಯವ್ರಿಗೆ ಏನಪ್ಪ ಅಂತಂದರೆ ಈ ಹಣ ಬಂದ ತಕ್ಷಣ ಸ್ವಲ್ಪ ತಲೆ ತಿರುಗೋದು ಜಾಸ್ತಿ ಅಂತ ಹೇಳ್ತೇವೆ. ನೀವು ಕುಂಭರಾಶಿಯವರೇ ಹಾಗೆ ದುಡ್ಡಿದೆ ಅಂತ ಇದ್ದಂಗೆ ಯಾವ್ಯಾವುದೋ ಯೋಜನೆಗಳನ್ನು ಹಾಕ್ಕೊಂಡ್ಬಿಡ್ತೀರಿ. ಸ್ವಲ್ಪ ಅದನ್ನು ನೀವು ಅವಾಯ್ಡ್ ಮಾಡಿ. ಮೊದಲು ನಿಮ್ಮ ಹಳೆಯ ಏನು ಸವಾಲುಗಳಿದ್ದಾವೆ, ಹಳೆಯ ಸಂಕಲ್ಪಗಳು ಏನಿದ್ದಾವೆ ಅವನ್ನೆಲ್ಲ ತೀರಿಸ್ಕೊಳ್ಳಿ. ನಾನು ಹೀಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಸಂಕಲ್ಪ ಮಾಡಿದ್ದೀರಿ, ಸಾಲ ತೊಗೊಂಡಿರ್ತೀರಿ ಕೊಡಬೇಕು, ಅಥವಾ ಹೊಸ ಮ ವಾಹನಗಳನ್ನು ಖರೀದಿ ಮಾಡಬೇಕು ಅಂತ ಸಂಕಲ್ಪ, ಆಸ್ತಿ ಖರೀದಿ ಮಾಡಬೇಕು ಅಂತ ಏನೇನು ಅಂದ್ಕೊಂಡಿದ್ದೀರೋ ಅವೆಲ್ಲದಕ್ಕೂ ಗಮನವನ್ನು ಕೊಡಿ. ಅನಗತ್ಯವಾದಂಥ ಖರ್ಚುಗಳನ್ನು ನೀವು ಮಾಡಬೇಡಿ. ಹೊಸ ಹೊಸ ಜನರ ಪರಿಚಯ, ಹೊಸ ಹೊಸ ಯೋಜನೆಗಳು ಎಲ್ಲವೂ ನಿಮಗೆ ದೊರಕುತ್ತೆ. ಅಂದ್ಕೊಂಡೇ ಇರಲ್ಲ, ಯಾರೋ ಒಬ್ಬರು ಸಿಗ್ತಾರೆ, ಅದರಿಂದ ನಿಮಗೆ ಲಾಭ ಆಗುತ್ತೆ. ಅದರಲ್ಲೂ ನೀವು ಕೆಲವರನ್ನು ಮಾತ್ರ ನಂಬಬೇಕಾಗ್ತದೆ, ಕೆಟ್ಟವರು ಕೂಡ ನಿಮಗೆ ಪರಿಚಯ ಆಗುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ. ಯಾಕೆ ಸ್ವಾಮಿ ಕಟ್ಟರ್ ಕಂಡುಹಿಡಿಯೋದು?
ಅದನ್ನು ನಿಮ್ಮ ನಿಮ್ಮಲ್ಲಿ ಕುಂಭರಾಶಿಯವರು ಅತ್ಯಂತ ಬುದ್ಧಿಶಾಲಿಗಳು, ಅದು ನೀವು ನೀವೇ ಕಂಡುಹಿಡ್ಕೊಂಡ್ಬಿಡ್ತೀರ. ಹಾಗಾಗಿ ಆ ಕೆಟ್ಟವರಿಂದ ನೀವು ಸ್ವಲ್ಪ ದೂರ ಇರಿ, ಅವರ ಮಾತುಗಳನ್ನು ನೀವು ಕೇಳಲಿಕ್ಕೆ ಹೋಗಬೇಡಿ. ಅನವಶ್ಯಕವಾದಂಥ ಹೂಡಿಕೆಗಳನ್ನು ಮಾಡಿಸ್ತಾರೆ ಅವರು. ಏ ಇಲ್ಲ, ಇಲ್ಲಿ ನೀವು ಹಣ ಇದೆ ನಿಮ್ಮ ಹತ್ರ, ಬನ್ನಿ ಇದಕ್ಕೆ ಹೂಡಿಕೆ ಮಾಡಿ ನಿಮಗೆ ಡಬಲ್ ದುಡ್ಡು ಬರುತ್ತೆ, ಅಥವಾ ಅವ್ರಿಗೆ ಸಾಲ ಕೊಡಿ ನಿಮಗೆ, ಅದೆಲ್ಲ ನೀವು ಅವಾಯ್ಡ್ ಮಾಡ್ಬೇಕು ಮಾಡುವಂಥ ವರ್ಷ ಆಗಬೇಕು. ಸಂಕಲ್ಪವನ್ನು ಮಾಡಿ, ನಾನು ಈ ವರ್ಷ ನಾನು ಅವೆಲ್ಲ ಮಾಡಲ್ಲ, ನನ್ನ ಏನು ಹಳೆಯ ಕಮಿಟ್ಮೆಂಟ್ ಅಂದರೆ ಹಳೆಯ ಸಂಕಲ್ಪಗಳೇನಿದ್ದಾವೆ, ಸವಾಲುಗಳಿದ್ದಾವೆ, ಅದಕ್ಕೆ ನಾನು ಈ ವರ್ಷವನ್ನು ಮೀಸಲಾಡ್ತೀನಿ ಅಂತ ಹೇಳಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಹಣಕಾಸಿನಲ್ಲಿ, ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಎಲ್ಲವೂ ಕೂಡ ನಿವಾರಣೆ ಆಗ್ತದೆ. ಮತ್ತು ಈ ವರ್ಷದ ಉತ್ತರಾರ್ಧಿಯಲ್ಲಿ, ಅದರಲ್ಲೂ ಅಕ್ಟೋಬರ್ ಮೂವತ್ತೊಂದರ ನಂತರ, ಚೆನ್ನಾಗಿ ಗಮನ ಬಿಟ್ಟು ಕೇಳಕ್ಕೆ ಕುಂಭರಾಶಿಯವರು, ಅಕ್ಟೋಬರ್ ಮೂವತ್ತೊಂದರ ನಂತರ ಸ್ವಲ್ಪ ಗುರು ಅನುಗ್ರಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಆವಾಗ ನೀವು ಹೆಚ್ಚಿನ ಜಾಗರೂಕತೆ, ಹಣಕಾಸು ಆವಾಗ ನಿಮಗೆ ಸೇರ್ಕೊಳ್ಳೋದಿರಲ್ಲ, ಅಲ್ಲಿ ಹೂಡಿಕೆ ಮಾಡೋಣ ಬಾ, ಇಲ್ಲಿ ಕರ್ಕೊಂಡು ಇಲ್ಲಿ ಸಾಲವನ್ನು ಕೊಡುವಂಥ ಅಕ್ಟೋಬರ್ ಮೂವತ್ತೊಂದರ ನಂತರ ಆವಾಗ ನೀವು ಸ್ವಲ್ಪ ಹೆಚ್ಚಿನ ಜಾಗರೂಕತೆಯನ್ನು, ಗುರು ಹಿರಿಯರಿಗೆ ವಿನಮ್ರೆಯಾಗಿ ನಡ್ತಕ್ಕ ನಡೀತಕ್ಕಂಥದ್ದು, ಗುರುದ್ವಯರ ದರ್ಶನವನ್ನು ಮಾಡ್ತಕ್ಕಂಥದ್ದು, ಅವೆಲ್ಲವನ್ನು ನೀವು ಆ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ಈ ಕಷ್ಟಗಳಿಂದ ಕೂಡ ನೀವು ಹೊರಗಡೆ ಬರ್ತೀರಿ. ಇನ್ನು ಕೌಟುಂಬಿಕವಾಗಿ, ಈ ಕೌಟುಂಬಿಕವಾಗಿ ಸ್ವಲ್ಪ ಸಮಯವನ್ನೇ ಕೊಡಲ್ಲ, ಓಡಾಡ್ತಾ ಇರ್ತೀರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ, ಅದು ನಿಮಗೆ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಕೌಟುಂಬಿಕವಾಗಿ ಸ್ವಲ್ಪ ಸಮಯವನ್ನು ಕೊಡಿ, ಅವರ ಮಾತನ್ನು ಕೇಳಿಸ್ಕೊಳ್ಳುವ ತಾಳ್ಮೆಯನ್ನು ವಹಿಸಿ, ಅವರಿಗೆಲ್ಲರೂ ದೂರ ಪ್ರಯಾಣವನ್ನು ಕರೆದುಕೊಂಡು ಹೋಗೋದು. ವಿಶೇಷವಾಗಿ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಧಾರ್ಮಿಕ ಪ್ರವಾಸವನ್ನು ಅತಿ ಹೆಚ್ಚು ಕೈಗೊಡ್ತೀರಾ ನೀವು ಕೌಟುಂಬಿಕವಾಗಿ. ನೀವು ಹಾಗೆ ಮಾಡ್ಕೊಳ್ಳಿ, ಅದರಿಂದಲೂ ಕೂಡ ನಿಮಗೆ ಅನುಕೂಲಕರ ವರ್ಷ ಆಗ್ತದೆ. ಹಾಗೇ ಇನ್ನು ವಿದ್ಯಾರ್ಥಿ ಜೀವನಕ್ಕೆ ಬರೋದಾದರೆ, ವಿದ್ಯಾರ್ಥಿ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಕೂಡ ಈ ವರ್ಷ ಅನುಕೂಲಕರವಾಗಿರ್ತಕ್ಕಂಥ ವರ್ಷ. ಏನು ಸ್ಪರ್ಧಾತ್ಮಕ ಮನೋಭಾವ ಇರ್ತಕ್ಕಂಥವರು, ಪರೀಕ್ಷೆ ಬರೆದಿ ಬರಿ ಬರೆದಿರ್ತಕ್ಕಂಥವರು ಅಥವಾ ಬರಿಬೇಕು ಅಂದ್ಕೊಂಡಿದ್ದವರು ಎಲ್ಲರಿಗೂ ಕೂಡ ಕುಂಭರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆರೋಗ್ಯ ಹೌದು ನಿಜವಾಗಲೂ ಚೆನ್ನಾಗಿರ್ತಕ್ಕಂಥ ವಾಸ. ಇನ್ನು ಆರೋಗ್ಯದ ವಿಷಯದಲ್ಲಿ ಬರ್ತಕ್ಕಂಥ ಬರೋದಾದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸಣ್ಣ ಪುಟ್ಟ ವಿಷಯಗಳು ಕೂಡ ನೀವು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಕುಂಭರಾಶಿಯವರು, ಹಾಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆರೋಗ್ಯದ ಬಗ್ಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರ್ತಕ್ಕಂಥ ವರ್ಷ ಆಗ್ತದೆ ಕುಂಭರಾಶಿಯವರಿಗೆ. ಹಾಗಿದ್ರೆ ಪರಿಹಾರ ಏನು ಕುಂಭರಾಶಿಯವರಿಗೆ ಅಂತಂದರೆ, ತಿಂಗಳ ಪ್ರತಿ ಮೊದಲ ಮಂಗಳವಾರ, ತಿಂಗಳ ಪ್ರತಿ ಮೊದಲ ಮಂಗಳವಾರ ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರಿಗೆ ನಿಂಬೆಹಣ್ಣಿನ ಆರತಿಯನ್ನು ಮಾಡಿ. ನಿಂಬೆಹಣ್ಣಿನ ಆರತಿ ಮಾಡಿದ್ರೆ ಅಲ್ಲಿ ಅಕ್ಕಿ ಬೆಲ್ಲವನ್ನು ದಾನ ಮಾಡಿ, ದೇವಸ್ಥಾನದ ದೇವಾಲಯದಲ್ಲಿ ದೇವರಿಗೆ ಅಕ್ಕಿ ಬೆಲ್ಲವನ್ನು ದಾನ ಮಾಡಿ. ಪ್ರತಿ ಮಂಗಳವಾರ ಬರ್ತಕ್ಕಂಥ ಮೊದಲ ಮಂಗಳವಾರ, ತಿಂಗಳ ಮೊದಲ ಮಂಗಳವಾರ ನರಸಿಂಹದೇವರಿಗೆ ಆರತಿಯನ್ನು ಮಾಡಿ. ಅದರಿಂದ ನಿಮಗೆ ಹೆಚ್ಚಿನ ಫಲಾಫಲಗಳು, ಈ ಶನಿಯ ಮತ್ತು ಗುರುವಿನ ಅನುಗ್ರಹ ಕೂಡ ನಿಮಗೆ ಸಿಗ್ತದೆ. ಯಾಕೆಂದರೆ ನರಸಿಂಹ ಎಲ್ಲಿದ್ದಾನೋ ಅಲ್ಲಿ ಭಯ ನಿವಾರಣೆ ಅಂತ ಹೇಳಿದ್ದೇವೆ, ಅನುಕೂಲ ಆಗ್ತದೆ. ಒಳ್ಳೆಯದಾಗಲಿ, ಶುಭವಾಗಲಿ.